ಏಕದಂತಂ ಮಹಾಕಾಯಂ ಲಂಬೋದರಂ ಗಜಾನನಂ ವಿಘ್ನನಾಶಕರಂ ದೇವಂ ಹೇರಂಬಂ ಪ್ರಣಮಾಮ್ಯಹಂ. ಒಂದು ಕಾಲಘಟ್ಟದಲ್ಲಿ ಭೂಮಿಯಲ್ಲಿ ದುಷ್ಟರು ತುಂಬಿಕೊಂಡರು. ಇದರಿಂದ ಭೂದೇವಿಗೆ ಆ ಪಾಪಿಗಳ ಭಾರವನ್ನು ಧರಿಸಿಕೊಳ್ಳುವುದು ಕಷ್ಟವಾಯಿತು. ಅವಳು ವಿಷಯವನ್ನು ತಿಳಿಸಲು ಬ್ರಹ್ಮದೇವರಲ್ಲಿಗೆ ಹೋದಳು. ಅವಳ ಜೊತೆಯಲ್ಲಿ ಸಮಸ್ತ ದೇವತೆಗಳು ಒಟ್ಟು ಸೇರಿದರು. ಎಲ್ಲರೂ ಒಟ್ಟಾಗಿ ಬ್ರಹ್ಮದೇವನಲ್ಲಿ ತಮ್ಮ ಕಷ್ಟಗಳನ್ನು ತೋಡಿಕೊಂಡಾಗ ಬ್ರಹ್ಮನು ಎಲ್ಲರನ್ನೂ ಸಾಂತ್ವನಗೊಳಿಸಿ, ಈ ಕಷ್ಟಗಳನ್ನು ಪರಿಹಾರ ಮಾಡುವ ಶಕ್ತಿ ಕೇವಲ ಗಣನಾಥನಿಗೆ ಮಾತ್ರ ಇದೆ. ಆದ್ದರಿಂದ ಏಕೋಭಕ್ತಿಯಿಂದ ಅವನನ್ನು ನೀವು ಭಜಿಸಿ ನಿಮ್ಮ ಕಷ್ಟವನ್ನು ಪರಿಹರಿಸಿಕೊಡುತ್ತಾನೆ ಎಂಬುದಾಗಿ ಹೇಳಿದನು. ಬ್ರಹ್ಮದೇವರ ಆಣತಿಯ ಮೇರೆಗೆ ಭೂದೇವಿ ಸಹಿತ ದೇವಾನುದೇವತೆಗಳು ಒಂದು ಕಾಡಿನ ಮಧ್ಯಭಾಗಕ್ಕೆ ಬಂದು ಗಣಪತಿಯನ್ನು ಸ್ಮರಿಸತೊಡಗಿದರು. ಅಷ್ಟರಲ್ಲಿ ನಭೋವಾಣಿಯೊಂದು ಕೇಳಿಬಂತು. ಸ್ವಲ್ಪ ಸಮಯದಲ್ಲಿ ಪರಮೇಶ್ವರ ಪುತ್ರರಾದ ಗಣಪತಿಯು ಕಶ್ಯಪ ಮುನಿಯ ಆಶ್ರಮದಲ್ಲಿ ಅವತರಿಸಿ ಬರುತ್ತಾನೆ, ಅವರನ್ನು ದುಷ್ಟರನ್ನು ಸಂಹಾರ ಮಾಡುತ್ತಾನೆ, ನಿಮ್ಮ ಭಯವನ್ನು ಬಿಟ್ಟು ನಿಮ್ಮ ನಿಮ್ಮ ಕೆಲಸಗಳಲ್ಲಿ ನೀವು ತೊಡಗಿಕೊಳ್ಳಿ ಎಂಬಂತಹ ಅಶರೀರವಾಣಿಯ ಮಾತನ್ನು ಕೇಳಿ ಎಲ್ಲರೂ ಸಂತೋಷದಿಂದ ಸ್ವಸ್ಥಾನಕ್ಕೆ ತೆರಳಿದರು. ಅನೇಕ ಕಾಲಗಳು ಕಳೆದವು. ಸುಮನಸರು ಇಭಮುಖನ ಅವತಾರದ ನಿರೀಕ್ಷೆಯಲ್ಲಿದ್ದರು. ಮುಂದೊಂದು ದಿನ ಸುಹುಮೂರ್ತದಲ್ಲಿ ವಿನಾಯಕನು ಅದಿತಿ ಕಶ್ಯಪರಿಗೆ ಸುತನಾಗಿ ಪೂರ್ಣ ಸ್ವರೂಪದಿಂದ ಹುಟ್ಟಿ ಬಂದನು. ಜನಿಸುವಾಗ ಶಿಶುವಾಗಿದ್ದ ಗಣಪತಿ ರೆಪ್ಪೆ ಮುಚ್ಚಿ ತೆರೆಯುವುದರ ಒಳಗೆ ಮಹಾ ಬಲಶಾಲಿಯಾದನು. ದಶಭುಜನು, ಕರ್ಣಕುಂಡಲ ಶೋಭಿತನು, ದಿವ್ಯ ವಸನಧಾರಿಯೂ ಆದ ವಿನಾಯಕನು ಎಲ್ಲರ ಮುಂದೆ ಪ್ರತ್ಯಕ್ಷನಾದನು. ನಿಕಟ ಭವಿಷ್ಯದಲ್ಲಿ ದಾನವರನ್ನು ಸಂಹಾರ ಮಾಡುವವನಿದ್ದೇನೆ ಎಂಬುದಾಗಿ ವಚನವಿಟ್ಟು ಅರ್ಭಕನು ಪವಡಿಸಿದನು. ಅವನಿಗೆ ಮಹೋತ್ಕಟನೆಂಬ ನಾಮಕರಣವಾಯಿತು. ನಾರದರು ಈ ವಾರ್ತೆಯನ್ನು ಲೋಕ ಲೋಕಗಳಲ್ಲಿ ಪ್ರಚಾರ ಮಾಡಿದರು. ವಶಿಷ್ಠಾದಿ ಮುನಿಗಳು ಕಶ್ಯಪಾಶ್ರಮಕ್ಕೆ ಬಂದು ಆ ಶಿಶುವನ್ನು ನೋಡಿ ಆಶೀರ್ವಾದ ಮಾಡಿ ಹೋದರು. ಕೆಲವು ದಿನಗಳು ಉರುಳಿತು. ಆಗ ವಿರಜೆ ಎಂಬ ಹೆಸರಿನ ರಾಕ್ಷಸಿಯೊಬ್ಬಳು ಆ ಮಗುವನ್ನು ಅಪಹರಿಸಿದಳು. ಮಗುವನ್ನು ಕೊಂದು ಮುಗಿಸಬೇಕೆಂದು ತೀರ್ಮಾನಿಸಿ ಆ ಮಗುವನ್ನು ನುಂಗಿಬಿಟ್ಟಳು. ಆದರೆ ವಿಘ್ನ ನಿವಾರಕನು ಆಕೆಯ ಉದರವನ್ನು ಸೀಳಿ ಹೊರಬಂದನು. ಅವಳ ಎದೆಯಲ್ಲಿ ಕುಳಿತನು. ಕಶ್ಯಪ ದಂಪತಿಗಳು ಆ ದೃಶ್ಯವನ್ನು ನೋಡಿ ಭಯಭೀತರಾದರು. ಆದರೆ ಮಹಾಗಣಪತಿ ನಿರ್ಲಿಪ್ತ ಭಾವದಿಂದ ಬಂದು ತೊಟ್ಟಿಲಲ್ಲಿ ಮಲಗಿದನು. ಹೀಗೆ ಮಹಾದೇವಸುತನು ದೇವದೇವನುತನು ಗಣೇಶ ದುಷ್ಟ ಸಂಹಾರಕ್ಕೆ ನಾಂದಿ ಹಾಡಿದನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.